ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೀರ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹೆಚ್ಚು ದಿನ ಉಳಿಯಲ್ಲ ಎಂದು ಹೇಳಿಕೆ ನೀಡಿದ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಮತ್ತು ಬಿಜೆಪಿ ನಾಯಕರಿಗೆ ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಟಾಂಗ್ ನೀಡಿದ್ದಾರೆ. ಬಿಜೆಪಿ ಶಾಸಕರೇ ನಮ್ಮ ಸಂಪರ್ಕದಲ್ಲಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳುವುದು ಅಸಾಧ್ಯದ ಮಾತು. ಕಾಂಗ್ರೆಸ್ ಬೀಳಬೇಕಾದ್ರೆ ಅರವತ್ತು ಶಾಸಕರು ಬೇಕು ಎಂದರು.
ನೋಡಿ, ಇವರೆಲ್ಲರೂ ಯಾವ ಯಾವ ದೇಶದಲ್ಲಿಂದ ಯಾವ ಸರ್ಕಾರ ಗೊತ್ತಾಗ್ತಾ ಇಲ್ಲ ನಮಗೆ. ನಮ್ಮಲ್ಲಿ ನಾನು ಹೇಳಿದ್ದೆ ನಿಂದನೂ ಕೂಡ, ಈ ಸರ್ಕಾರ ಬೀಳಿಸ್ಬೇಕಾದ್ರೆ ನಿಮಗೆ ಆಸ್ it is ಅರವತ್ತೈದು ಶಾಸಕರು, ಅರವತ್ತು ಶಾಸಕರು. ಇವರು ಒಂದು ಇಬ್ಬರು ಶಾಸಕರು, ನಾಲ್ಕು ಜನ ಶಾಸಕರು ತಗೊಂಡ್ಬರಲಿ. ಬಿಜೆಪಿಯವರು ಎಷ್ಟೋ ಜನ ನಮ್ಮ ಜೊತೆ ಇದ್ದಾರೆ. ಜೆ ಡಿ ಎಸ್ ಮುಳುಗ್ತಿರುವ ಹಡಗದು. ಅಲ್ಲಿ ಜನ ಎಷ್ಟು ಈ ಕಡೆ ಈ ಕಡೆ ಬರ್ತಾರೆ ಇದಕ್ಕೆ ನೋಡಿ, ಆ ಕಡೆಯಿಂದ ಈ ಕಡೆ ಬರ್ಬೋದು, ಈ ಕಡೆಯಿಂದ ಆ ಕಡೆ ಹೋಗೋದಿಲ್ಲ. ಹೀಗಾಗಿ ಕಾಂಗ್ರೆಸ್ನ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳಿಸುವಂತ ಯಾವುದೇ ಇದಕ್ಕೆ ಅಸಾಧ್ಯದ ಮಾತು. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಮಾಡಿದಾಗ ಟೂ ಥರ್ಡ್ ಮಾಡಿದ್ರು ಅವರು, ಮೆಂಬರ್ಶಿಪ್ ಉಳಿತಾ ಇತ್ತು, ಸದಸ್ಯತ್ವ ಉಳಿತಾ ಇತ್ತು. ಇಲ್ಲಿ ಸದಸ್ಯತ್ವವನ್ನು ಕಳ್ಕೋತಾರ ಅವರು. ಟೂ ಥರ್ಡ್ ಅಂದ್ರೆ ಆಗಲ್ವಾ? ಟೂ ಥರ್ಡ್ ಬಿಡಿ, ಐದು ಜನ ಜ- ಶಾಸಕರಿಗೂ ಜಾಸ್ತಿ ಅವ್ರಿಗೆ ಇದು ಮಾಡೋಕ್ಕಾಗಲ್ಲ. ಸುಮ್ಮನೆ ಅದು ಪೊಲಿಟಿಕಲ್ ಸ್ಟೇಟ್ಮೆಂಟ್.
ರಾಜಕೀಯ ಧ್ರುವೀಕರಣ ಆಗ್ಬೋದು ಸರ್ ಫಲಿತಾಂಶದ ಬಳಿಕ?
ಆಗ್ಬೋದು, ನಿಶ್ಚಿತವಾಗಿ ಆಗ್ಬೋದು.
ಯಾವ ರೀತಿ ಸರ್?
ಈಗ ನೋಡಿ, ಈಗ ಬಿಜೆಪಿ ಮತ್ತು ಜೆ ಡಿ ಎಸ್ ಕೂಡ್ಕೊಂಡಿದ್ದಾರೆ. ನಾವೇ ಸ್ಥಳೀಯವಾಗಿ ಅಲ್ಲಿ ನೋಡಿದಾಗ ಬಹಳಷ್ಟು ಜನ ಜೆ ಡಿ ಎಸ್ ನಲ್ಲಿದ್ದಂಥವ್ರೆಲ್ಲರೂ ಕೂಡ ಈಗ ಅವರಿಗೆ ಅತಂತ್ರ ಆಗಿದ್ದಾರೆ ಬಿಜೆಪಿ ಜೊತೆ ಕೈ ಜೋಡಿಸಿದ ಮೇಲೆ. ಅಲ್ಪಸಂಖ್ಯಾತರು ಬಹಳಷ್ಟು ನಾವು ನೋಡ್ತಾ ಇದೀವಿ. ನಾವು ಕಲಿದೇ ಇದ್ದ ಲೀಡರ್ಸ್ ಜನ ಬಿಡಿ, ಲೀಡರ್ಸ್ ಬಂದು ನಮಗೆ ನಮ್ಗೆ ಏನಾದ್ರು ಮಾಡಿ ನಮ್ಮ ಪಾರ್ಟಿ ಸೇರಿಸ್ಕೊಳ್ಳಿ, ನಾವು ಅವ್ರದ್ದೇನು ಕ್ಯಾನ್ವಾಸ್ ಮಾಡೋಣ ಈಗ ಅಂತ ಈ ಥರ ಎಲ್ಲರೂ ಕಾಂಗ್ರೆಸ್ ಮಾಡಿದ್ದಾರೆ.
ರಾಜಕೀಯಕ್ಕಾಗಿ ಎಚ್ ಡಿ ಕುಮಾರಸ್ವಾಮಿ ಬಿಜೆಪಿಯವರು ಹೇಳ್ತಾರೆ, ಎಚ್ ಜೆಡಿಎಸ್ ಪಕ್ಷದಲ್ಲಿರುವವರು ಅತಂತ್ರದ ಸ್ಥಿತಿಯಲ್ಲಿದ್ದಾರೆ. ಕೆಲ ನಾಯಕರು ನಮ್ಮನ್ನು ಪಕ್ಷಕ್ಕೆ ಸೇರಿಸಿಕೊಳ್ಳಿ ಅಂತ ಕೇಳ್ತಾ ಇದ್ದಾರೆ ಎಂದು ಎಂಬಿ ಪಾಟೀಲ್ ಅವರು ತಿಳಿಸಿದರು. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.